ಕೇಳಬಹುದು ನೀವು.
ಕೇಳಬಹುದು ನೀವು.
ಬೆಳಗಾವಿಗೆ ಏಕೆ ಎಂದು ಕೇಳಬಹುದು ನೀವು.
ಬೆಳಗಾವಿಗೆ ಏಕೆ ಎಂದು ಕೇಳಬಹುದು ನೀವು.
ಟೂಬಿ ಮೀಸಲು ಪಡೆಯಲೆಂದು ಹೇಳುತ್ತೀವಿ ನಾವು.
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 ಬೆಳಗಾವಿಗೆ ಏಕೆ ಎಂದು ಕೇಳಬಹುದು ನೀವು.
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 ಆಸ್ತಿಯ ಉಳಿಸಲೆಂದು ಹೇಳುತ್ತೀವಿ ನಾವು.
ಆಸ್ತಿಯ ಉಳಿಸಲೆಂದು ಹೇಳುತ್ತೀವಿ ನಾವು.
ಎಲ್ಲಿಂದ ಬಂದಿರೆಂದು ಕೇಳಬಹುದು ನೀವು.
ಎಲ್ಲಿಂದ ಬಂದೆವೆಂದು
ಕೇಳಬಹುದು ನೀವು.
ಉಡುಪಿಯಿಂದ ಬಂದೆವೆಂದು ಹೇಳುತ್ತೀವಿ ನಾವು.
ಉಡುಪಿಯಿಂದ ಬಂದೆವೆಂದು ಹೇಳುತ್ತೀವಿ ನಾವು.
ಮತ್ತೆ ಪಯಣ ಎಲ್ಲಿಗೆಂದು ಕೇಳಬಹುದು ನೀವು.
ಮತ್ತೆ ಪಯಣ ಎಲ್ಲಿಗೆಂದು ಕೇಳಬಹುದು ನೀವು.
ಬೆಳಗಾವಿ ಕಡೆಗೆ ಎಂದು ಹೇಳುತ್ತೀವಿ ನಾವು.
ಬೆಳಗಾವಿ ಕಡೆಗೆ ಎಂದು ಹೇಳುತ್ತೀವಿ ನಾವು.
ಜೈ ಭೀಮ್. ಸ್ನೇಹಿತರೆ, ಎಲ್ಲ ವಿಚಾರಗಳನ್ನ ನಮ್ಮ ಜಾಥಾದ ಉದ್ದೇಶವನ್ನ ಮಾನ್ಯ ಅಧ್ಯಕ್ಷರು ನಿಮ್ಮ ಮುಂದೆ ಹೇಳಿದ್ದಾರೆ. ಮತ್ತೆ ಮತ್ತೆ ನಾನು ರಿಪೀಟ್ ಮಾಡೋದು ಬೇಡ. ಆದ್ರೆ ಇಲ್ಲಿ ನಡೆದಿರುವಂತಹ ಒಂದು ವಿಚಾರ ನನ್ನ ಗಮನಕ್ಕೆ ಬಂದಿದ್ದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿನ ನಗರಸಭೆಯ ಆಯುಕ್ತರು, ಕಮಿಷನರ್, the great commissioner ಅವರಿಗೆ ನಮ್ಮ ಕಾರ್ಯಕರ್ತರು ಒಂದು ಪತ್ರವನ್ನು ಬರೆದು ಈ ಜಾಥಾ ಕಾರ್ಯಕ್ರಮಕ್ಕೆ ಫ್ಲೆಕ್ಸ್ ಹಾಕೋದಕ್ಕೆ ಅನುಮತಿ ಕೊಡಿ, ನಿಮ್ಗೆ ಅದೇನ್ ಫೀಸ್ ಕಟ್ಟಬೇಕು ಕೊಡ್ತೀವಿ ಅಂತ ಕೇಳಿದ್ದಾರೆ. ಬಹುಶಃ ನಗರಸಭೆಯ ಕಮಿಷನರ್ ತಂದೆ ದಿನ ಇರಬೇಕು ಈ ಊರಿದು, ಇಲ್ಲಪ್ಪ ಪರ್ಮಿಷನ್ ಕೊಡಕ್ಕಾಗಲ್ಲ ಅಂತ ಹೇಳೋರು ಇರ್ಬೋದು. ನನಗೆ ಗೊತ್ತಿಲ್ಲ, ನನಗೇನ್ ಗೊತ್ತಿಲ್ಲ, ನನ್ಗೆ ಅವ್ರ ವಂಶವೃಕ್ಷ ಗೊತ್ತಿಲ್ಲ. ಬಹುಶಃ ಅವ್ರ ಅಪ್ಪಂದಿರ್ಬೇಕು ಊರು, ಹಂಗಾಗಿ ಪರ್ಮಿಷನ್ ಕೊಡಲ್ಲ ಅಂತ. ನಗರಸಭೆ ಕಮಿಷನರ್ ನಾನು ಹೇಳೋದು, ನಿಮ್ ತಂದೆ ಮನೆಗೆ ಬಂದು ನಿಮ್ ಬಾಗಿಲ ಮೇಲೆ ನಮ್ದು ನೋಟಿಸ್ ಅಂತ ಹಾಕೋದಕ್ಕೆ ನಿಮ್ ಪರ್ಮಿಷನ್ ಬೇಕು. ಇಲ್ಲಿ ನಿಯಮಾನುಸಾರ ಪರ್ಮಿಷನ್ ಕೊಡಬೇಕು, ನಿಮ್ಮ ಪರ್ಮಿಷನ್ ಅಲ್ಲ. ನಿಮ್ಮ ಪರ್ಮಿಷನ್ ಕೇಳ್ತಾ ಇಲ್ಲ, ನಿಮ್ಮ ನಿಯಮಗಳ ಪರ್ಮಿಷನ್. ಈ ಊರ್ನಲ್ಲಿ ಅಲ್ಲಿಂದ ಇಲ್ಲಿ ಬರೋರ್ಗೆ ಎಷ್ಟೊಂದು ಫ್ಲೆಕ್ಸ್ ಹಾಕಿದ್ದಾರೆ, ಅವ್ರಿಗೆಲ್ಲ ಪರ್ಮಿಷನ್ ಕೊಟ್ಟಿದ್ದೀರಿ. ಏನ್ ನನ್ನ ಎದುರುಗಡೆನೆ ಒಂದು ಫ್ಲೆಕ್ಸ್ ಇದೆ, ಇರ್ಲಿ. ಡಾಕ್ಟರ್ ನಾಗರಾಜ್ ಎಸ್ ಕೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು, ನಿಮಗೂ ಕೂಡ ನಮ್ಮ ಕಡೆ ಶುಭಾಶಯಗಳು.
ಎಲ್ರಿಗೂ ಶುಭಾಶಯ ಕೋರೋಣ. ನಮ್ಮ ಜಾತಾಗೆ ಶುಭಾಶಯ ಕೋರಿ ಫ್ಲೆಕ್ಸ್ ಹಾಕ್ತೀವಿ ಅಂದ್ರೆ ಕೊಡೋಕ್ ಬರೋಲ್ಲ ಪರ್ಮಿಷನ್ ಅಂತಂದ್ರೆ, ಆಯುಕ್ತರೆ ಇದು ನಿಮ್ ತಂದೆ ಮನೆ ಆಸ್ತಿ ಅಲ್ಲ ಈ ಊರು. ನಿಯಮಗಳಲ್ಲಿ ಇದಕ್ಕೆ ಪರ್ಮಿಷನ್ ಕೊಡೋದಕ್ಕೆ ಯಾಕೆ ಅವಕಾಶ ಇಲ್ಲ ಅಂತ ರೈಟಿಂಗ್ ಅಲ್ಲಿ ಉತ್ತರ ಕೊಡಬೇಕು. ಯಾಕೆ ಅಂದ್ರೆ ನಮ್ಮ ಕಾರ್ಯಕರ್ತರು ಈಗ ಬಂದು ನೀವು ಈ ನಿರಾಕರಣೆಯನ್ನ ಮಾಡಿದ್ದು ಯಾಕೆ, ಯಾವ ನಿಯಮಗಳಲ್ಲಿ? ನಮ್ಮ ಜಾತಾದಿಂದ ಹೆಜ್ಜೆ ಇಟ್ಟು ಕೂಡಲೇ ಒಂದು ರಿಸಲ್ಟ್ ಸಿಗ್ತಾ ಇದೆ. ಆದ್ರೆ ಮಾನ್ಯ ಜಮೀರ್ ಅವ್ರನ್ನೂ ಸೇರಿದಂತೆ ಸಮುದಾಯದ ಇತರೆ MLAಗಳನ್ನ ಕೇಳೋದು, ವಕ್ಫ್ ಆಸ್ತಿ ವಿಚಾರಕ್ಕೆ ಮಾತ್ರ ಚಿಕನ್ ಹಾಕ್ಬೇಡಿ, ಅದು ಬೇಕು. 2B ಮೀಸಲಾತಿ ಬಗ್ಗೆ ಮಾತಾಡಿ, ನಾಳೆನಾದ್ರೂ ಮಾತಾಡಿ, ನಾಡಿದ್ದಾದ್ರೂ ಮಾತಾಡಿ. ಸದನ ಮುಗಿಯೋದ್ರೊಳಗಡೆ 2B reservation ಬಗ್ಗೆ ಮಾತಾಡಿ, ಅದನ್ನ ರಿಸ್ಟೋರ್ ಮಾಡಿಸ್ಬೇಕು, 8%ಗೆ ಅದನ್ನ ಏರಿಸಬೇಕು. ಆಗ ನಮ್ಮ ಜಾತಾದ ಪರವಾಗಿ ನಿಮಗೆ ಶಾಲ್ ಹಾಕಿ ಹಾರ ಹಾಕಿ ಸನ್ಮಾನಿಸ್ತೀವಿ. ನೀವು ಮಾತೇ ಆಡ್ಲಿಲ್ಲ ಅಂತಂದ್ರೆ ಬೇರೆ ಮಾತನ್ನ ಇನ್ನೊಂದು ಸಮುದಾಯದಲ್ಲಿ ಇನ್ನೊಂದು ಸಮಾವೇಶದಲ್ಲಿ ಮಾತಾಡ್ತೀನಿ. ಅಲ್ಲಿವರೆಗೂ ನಿಮ್ಗೆ ಟೈಮ್ ಕೊಡ್ತೀನಿ, ಗೌರವ ಇದ್ದೇ ಇರುತ್ತೆ ಎಲ್ರಿಗೂ. ಅದರಂತೆ 2A reservation ಪರವಾಗಿ ಮಾತಾಡಿದಂತಹ ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆದರ್ಶವಾಗಿ ತಗೊಂಡು, ಈಗಷ್ಟೇ ವಕ್ಫ್ ಆಸ್ತಿ ವಿಚಾರವಾಗಿ ಮಾತಾಡಿದ ಜಮೀರ್ ಅವ್ರನ್ನೂ ಕೂಡ ನೀವು ಆದರ್ಶವಾಗಿ ತಗೊಂಡು, ಬಾಯಿ ಕಟ್ಟಿದ ನಾಯಿಗಳಂತಿರುವ 36 ಜನ ದಲಿತ ಸಮುದಾಯದ MLAಗಳೇ ಹಾಗೂ ST ಸಮುದಾಯದ MLAಗಳೇ, ನೀವು ಬಾಯಿ ಕಟ್ಟಿದ ನಾಯಿಗಳೂ ಅಲ್ಲ, ಬೀಜ ಒಡೆದ ಹೋರಿಗಳೂ ಅಲ್ಲ. ನೀವು ಶಾಸಕರಿದ್ದೀರಿ. ಒಳ ಮೀಸಲಾತಿ ಪರವಾಗಿ, SCP TSP ಹಣದ ದುರ್ಬಳಕೆ ಪರವಾಗಿ ಸದನದಲ್ಲಿ ಮಾತಾಡಿ, ಇಲ್ಲಪ್ಪ ನಾವು ಸತ್ತಿಲ್ಲ, ನಮಗೆ ಬೀಜ ಹೊಡೆದಿಲ್ಲ, ನಾವು ಗಟ್ಟಿಯಾಗಿದ್ದೀವಿ ಅಂತ ಸಾಬೀತುಪಡಿಸಿ ತೋರಿಸಿ. ಬಾಬಾ ಸಾಹೇಬ್ರು ಹೇಳಿದಂತೆ, ದಾದಾ ಸಾಹೇಬ್ ಕಾನ್ಶಿರಾಮ್ಜಿ ಹೇಳಿದಂತೆ, ಈ ಮನುವಾದಿ ಪಕ್ಷಗಳಲ್ಲಿ ಕಾಂಗ್ರೆಸ್, ಬಿಜೆಪಿ, JDS ಅನ್ನುವಂಥ ಮನುವಾದಿ ಪಕ್ಷಗಳಲ್ಲಿ ಟಿಕೆಟ್.